ವಿಶೇಷವಾಗಿ ಚನ್ನಪಟ್ಟಣ ತಾಲೂಕು ಮೊದಲಿಂದನೂ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಗ್ರಾಜ್ಯುಯೇಟ್ಸ್ಗಳನ್ನು ಇದ್ದಂಥ ತಾಲೂಕು. ಭಾಳ ವಿದ್ಯಾವಂತರಿದ್ದು, ಬುದ್ಧಿವಂತಿದ್ರು, ಪ್ರಜ್ಞಾವಂತರು ಈ ತಾಲೂಕಿನಲ್ಲಿ ಇದ್ದರು. ಅಂಥ ತಾಲೂಕಿನಲ್ಲಿ ನೀವೆಲ್ಲ ಸೇರಿ ನೀವು ಆಯ್ಕೆ ಮಾಡಿ ನಿಮಗಿಲ್ಲಿ ಸರ್ಕಾರ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಸಮಾಜಕ್ಕೆ ನಾಲ್ಕು ಆಧಾರ ಸ್ತಂಭ. ಏನದು ಆಧಾರ ಸ್ತಂಭ? ಒಬ್ಬ ಕೃಷಿಕ, ಒಬ್ಬ ಕಾರ್ಮಿಕ, ಒಬ್ಬ ಸೈನಿಕ, ಒಬ್ಬ ಶಿಕ್ಷಕ. ಈ ನಾಲ್ಕು ಜನನೇ ಈ ಸಮಾಜದ ಪಿಲ್ಲರ್ ಮೇಲೆ. ನಾನು ಹೆಂಗೆ ಕೂತಿರೋ ಚೇರು ನಾಲ್ಕು ಕಾಲ ಮೇಲೆ ಇವತ್ತು ಆ ಚೇರು ಕೂತಿದೆ, ಹೆಂಗೆ ಸಮಾಜ ಇವತ್ತು ಇರೋಂಥದ್ದು ಒಬ್ಬ ಕೃಷಿಕನ ಮೇಲೆ, ಒಬ್ಬ ಕಾರ್ಮಿಕನ ಮೇಲೆ, ಒಬ್ಬ ಸೈನಿಕನ ಮೇಲೆ, ನಮ್ಮ ದೇಶವನ್ನು ರಕ್ಷಣೆ ಮಾಡೋಂಥದ್ದು, ಕೂಲಿ ಮಾಡೋಂಥದ್ದು ರೈತನ ಮೇಲೆ ಮತ್ತು ಶಿಕ್ಷಕನ ಮೇಲೆ, ಇವ್ರ ಮೇಲೆ ಇವತ್ತು ನಮ್ಮ ಸಮಾಜ ಇವತ್ತು ನಿಂತ್ಕೊಂಡಿದೆ. ಆದ್ದರಿಂದ ನಿಮ್ಮ ಜವಾಬ್ದಾರಿ ಭಾಳ ಹೆಚ್ಚಿದೆ. ನಾನು ಬಂದ ತಕ್ಷಣ ನಮ್ಮ ಸಂಘದ ಅಧ್ಯಕ್ಷರು ಈಗ ರಿಟೈರ್ಡ್ ಆಗ್ತಾ ಇದಾರಲ್ಲ, ರಿಟೈರ್ಡ್ ಆಗ್ತಾ ಇದಾರಲ್ಲ, ಅವ್ರದ್ದೊಂದು ಮನವಿ ನಿಮ್ಮೆಲ್ಲರ ಪರವಾಗಿ, ನಮಗೊಂದು ಗುರುಭವನ ಇಲ್ಲ ಅಂತ ಹೇಳ್ತಾ ಇದ್ರು. ನಿಜನಾ ಇಲ್ವೇನಪ್ಪ? ಏನ್ರಿ, ಮಾಜಿ ಮುಖ್ಯಮಂತ್ರಿಗಳ ಕ್ಷೇತ್ರ ಇದು, ನಾವೇ ಮುಖ್ಯಮಂತ್ರಿಗಳನ್ನು ಮಾಡಿದ್ದು, ದೊಡ್ಡ ದೊಡ್ಡ ಸ್ಥಾನಮಾನ ಎಲ್ಲ ಇತ್ತು. ನಾನು ಇವತ್ತು ನಿಮ್ಗೊಂದು ಮಾತು ಕೊಟ್ಬಿಟ್ಟು ಹೋಗ್ತೇನೆ. ಏನು ಮಾತು ಕೊಟ್ಬಿಟ್ಟು ಹೋಗ್ತೀನಿ ಅಂದರೆ, ಮುಂದಿನ ದಿನದಲ್ಲಿ ನೀವೇ ಕೂತ್ಕೊಂಡು ಜಾಗನ ನೀವೇ ಐಡೆಂಟಿಫೈ ಮಾಡಿ, ನಿಮ್ಮ ಡಿ ಡಿ ಪಿ I, ನಿಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು, ನಿಮ್ಮ ಡಿ ಸಿ ಹತ್ರ ಚರ್ಚೆ ಮಾಡಿ ಎಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಒಂದು ಭವ್ಯವಾದಂಥ ಗುರುಭವನವನ್ನು ಮಂಜೂರಾತಿಯನ್ನು ಮಾಡುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಈಗಾಗಲೇ ನೂರಾರು ಕೋಟಿ ರೂಪಾಯಿಯನ್ನ ಸ್ಪೆಷಲ್ ಗ್ರಾಂಟು ಅಂತೇಳಿ ತೆಗೆದುಕೊಂಡು ಬಂದಿದ್ದೇನೆ. ನಾನು ಯಾರನ್ನೂ ದೂಷಣೆ ಮಾಡಕ್ಕೆ ನಾನು ಇಲ್ಲಿ ಬಂದಿಲ್ಲ. ನಾನು ಕುಮಾರಸ್ವಾಮಿನೂ ದೂಷಣೆ ಮಾಡಕ್ಕೆ ಬಂದಿಲ್ಲ, ಯೋಗೇಶ್ನು ದೂಷಣೆ ಮಾಡಕ್ಕೆ ಬಂದಿಲ್ಲ. ಯಾವುದೇ ಆಗಲಿ ರಾಜಕಾರಣದಲ್ಲಿ ಒಂದು ಬದ್ಧತೆ ಇರಬೇಕು.